ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಇಲ್ಲಿ ಬರೀ ಟಾಸ್ಕ್ ಗೆಲ್ಲೋರು ಮಾತ್ರ ಬಿಗ್ ಬಾಸ್ ಗೆಲ್ಲೋದಿಕ್ಕಾಗಲ್ಲ. ವ್ಯಕ್ತಿತ್ವದಿಂದ ಯಾರ್ ಗೆಲ್ತಾರೋ ಅವ್ರು ಮಾತ್ರ ಬಿಗ್ ಬಾಸ್ ಗೆಲ್ಲೋದಕ್ಕೆ ಸಾಧ್ಯ. ಬರೀ ಟಾಸ್ಕ್ ಗೆಲ್ಲೋದು, ಮಾತಲ್ಲೇ ಠಕ್ಕರ್ ಕೊಡೋದಾಗಿದ್ರೆ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂತಹ ರಿಯಾಲಿಟಿ ಶೋ ಆಗ್ತಾ ಇರ್ಲಿಲ್ಲ, ಸ್ಪೋರ್ಟ್ಸ್ ಶೋ ಆಗ್ತಾ ಇತ್ತು. ಬಿಗ್ ಬಾಸ್ ಇತಿಹಾಸ ಕೆದಕ್ತಾ ಹೋದ್ರೆ ನಿಮಗೆ ಗೊತ್ತಾಗುತ್ತೆ, ಬಿಗ್ ಬಾಸ್ ನ ಗೆದ್ದವರಲ್ಲಿ ಬಹುತೇಕರು ಗೆದ್ದಿದ್ದು ವ್ಯಕ್ತಿತ್ವದ ಆಟದ ಮೂಲಕವೇ. ಕಳೆದ ಸೀಸನ್ ನಲ್ಲಿ ಹನುಮಂತನಿಗಿಂತ ಇನ್ನೊಂದು ಉದಾಹರಣೆ ಬೇಕಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ನೂರು ದಿನ ಇದ್ದ ಹನುಮಂತ ತಮ್ಮ ವ್ಯಕ್ತಿತ್ವದ ಮೂಲಕವೇ ಬಿಗ್ ಬಾಸ್ ವಿನ್ನರ್ ಆಗಿ ಹೊರ ಹೋಗಿದ್ದು. ಈ ಬಾರಿ ಇದೇ ರೀತಿ ವ್ಯಕ್ತಿತ್ವದ ಆಟದಲ್ಲಿ ಸದ್ದು ಮಾಡ್ತಾ ಇರುವವರು ಮಲ್ಲಮ್ಮ. ಮಲ್ಲಮ್ಮರ ಎಂಟ್ರಿ ವೇಳೆ ಬಿಗ್ ಬಾಸ್ ಕೂಡ ಇದನ್ನೇ ಹೇಳಿದ್ದು, ವ್ಯಕ್ತಿತ್ವದ ಆಟದ ಮಲ್ಲಮ್ಮಗೆ ಸ್ವಾಗತ ಅಂತ. ಬಿಗ್ ಬಾಸ್ ಶುರುವಾಗಿ ಒಂದು ವಾರ ಆಗಿದೆ. ನಿಧಾನಕ್ಕೆ ಒಬ್ಬೊಬ್ಬರ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಹತ್ತೊಂಬತ್ತು ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಮಲ್ಲಮ್ಮ ಯಾವುದ್ರಲ್ಲೂ ಕಮ್ಮಿ ಇಲ್ಲ, ಯಾರಿಗೂ ಕ್ಯಾರೆ ಅಂತಿಲ್ಲ. ತಮ್ಮ ಕೆಲಸ ಏನು ತಾವೇನು ಅನ್ಕೊಂಡು ಆರಾಮಾಗಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕೆಲವು ಆಟಗಾರರು ಮೈಂಡ್ ಗೇಮ್ ಶುರು ಮಾಡಿದ್ದಾರೆ. ನೋಡೋರ್ ಕಣ್ಣಿಗೆ ಮಲ್ಲಮ್ಮ ಮುಗ್ಧೆ ಅನ್ಸಿದ್ರು ಮುಂದೊಂದಿನ ಇವ್ರೇ ನಮಗೆ ಕಾಂಪಿಟೇಟರ್ ಆಗ್ತಾರೆ ಅನ್ನೋದನ್ನ ಅರಿತ್ಕೊಂಡಿದ್ದಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕಾಕ್ರೋಚ್ ಸುಧಿ. ಮೂರು ವಾರದ ಫೈನಲ್ಗೆ ಎಂಟ್ರಿ ಕೊಟ್ಟಿರೋ ಸುಧಿ ನೇರವಾಗಿ ನಾಮಿನೇಟ್ ಮಾಡಿದ್ದು ಮಲ್ಲಮ್ಮರನ್ನ. ಮಲ್ಲಮ್ಮ ಆಕ್ಟಿವ್ ಆಗ್ತಿಲ್ಲ, ಮಲ್ಲಮ್ಮಗೆ ಆಟ ಅರ್ಥ ಆಗ್ತಾ ಇಲ್ಲ, ಅವರಿಗೆ ಇಲ್ಲಿನ ನಿಯಮ ಗೊತ್ತಾಗ್ತಾ ಇಲ್ಲ ಅನ್ನೋ ರೀಸನ್ ಕೊಟ್ಟು ನಾಮಿನೇಟ್ ಮಾಡಿದ್ದಾರೆ. ನಿಯಮ ಗೊತ್ತಾಗದಷ್ಟು ಮುಗ್ದೆ ಅಂದ್ಮೇಲೆ ಅವರಿಗೆ ಹೇಳ್ಕೊಡೋ ಕೆಲಸ ಮಾಡಬೇಕು. ಅದನ್ ಬಿಟ್ಟು ಮನೆ ಕಳ್ಸೋದಿಕ್ಕೆ ನೋಡ್ತಾರೆ ಅಂದ್ರೆ ಇಲ್ಲೇ ಗೊತ್ತಾಗುತ್ತೆ ಇವರು ಮುಂದೊಂದು ದಿನ ಟಫ್ ಕಾಂಪಿಟೇಟರ್ ಆಗ್ತಾರೆ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡಿದ್ದು. ಬಿಗ್ ಬಾಸ್ ಮನೆಯಲ್ಲಿರೋ ಯಾರು ಟಾರ್ಗೆಟ್ ಮಾಡಿದ್ರೇನಂತೆ, ಬಿಗ್ ಬಾಸ್ ನೋಡೋ ಜನ ತೀರ್ಮಾನ ಮಾಡ್ಬೇಕು. ಆಗ್ಲೇ ಎಲ್ಲವೂ ನಿರ್ಧಾರ ಆಗೋದು. ಈ ಬಾರಿ ಮಲ್ಲಮ್ಮ ಸೇಫ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಮಲ್ಲಮ್ಮರನ್ನ ಈಗ ತಾನೆ ಕನ್ನಡದ ಜನತೆ ನೋಡ್ತಾ ಇದ್ದಾರೆ. ಇವರ ಬಗ್ಗೆ ಬಹಳಷ್ಟು ಮಂದಿಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಮೂವತ್ತು ವರ್ಷದ ಹಿಂದೆ ಗಂಡನನ್ನ ಕಳ್ಕೊಂಡ ಈ ಹೆಣ್ಮಗಳು ನಾಲ್ಕು ಮಕ್ಕಳಲ್ಲಿ ಇಬ್ರು ಮಕ್ಕಳನ್ನೂ ಕಳ್ಕೊಂಡಿದ್ರು. ಜೀವನದುದ್ದಕ್ಕೂ ಬರೀ ನೋವನ್ನೇ ಕಂಡ ಜೀವದ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮಲ್ಲಮ್ಮ ಅಪ್ಪಟ ಉತ್ತರ ಕರ್ನಾಟಕದ ಹೆಣ್ಣುಮಗಳು, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಣ್ಣ ಹಳ್ಳಿಯವರು.
ಓದು ಬರಹ ಗೊತ್ತಿಲ್ಲ, ಶ್ರೀಮಂತಿಕೆ ಅನ್ನೋದು ಮೊದಲೇ ಇಲ್ಲ. ಸುಮಾರು ಮೂವತ್ತೆಂಟರಿಂದ ನಲ್ವತ್ತು ವರ್ಷದ ಹಿಂದೆ ಇವರ ಮದುವೆ ಆಗುತ್ತೆ. ಆಗ ಇವರಿಗೆ ಹದ್ನಾರು ಅಥವಾ ಹದಿನೇಳು ವರ್ಷ ಆಗಿತ್ತು ಅನ್ಸುತ್ತೆ. ಈ ವಯಸ್ಸಲ್ಲಿ ಮಲ್ಲಮ್ಮ ಹೆತ್ತವರು ಮದುವೆ ಮಾಡಿಕೊಟ್ಟಿದ್ರು. ಹುಡುಗ ಹೇಗಿದ್ದಾನೆ, ಎಂತವರು ಅನ್ನೋದು ಯಾವುದೂ ಗೊತ್ತಿರ್ಲಿಲ್ಲ. ಮದುವೆ ದಿನವೇ ಹುಡುಗನನ್ನ ನೋಡಿದ್ದು. ಗಂಡ ಅನ್ಸ್ಕೊಂಡವ ದೊಡ್ಡ ಕುಡುಕನಾಗಿದ್ದ. ಮನೆ ಸಂಸಾರಕ್ಕಿಂತ ಕುಡಿದು ತೇಲಾಡೋದ್ರಲ್ಲೇ ದಿನ ಕಳೀತಾ ಇದ್ದ. ಹೀಗಾಗಿ ಇಡೀ ಸಂಸಾರದ ಜವಾಬ್ದಾರಿ ಮಲ್ಲಮ್ಮನ ಮೇಲೆ ಬೀಳುತ್ತೆ. ಇದೇ ಹೊತ್ತಲ್ಲೇ ಮೊದಲು ಇಬ್ರು ಗಂಡ್ಮಕ್ಳು ಹುಡ್ತಾರೆ. ಗಂಡ ಅಂತೂ ಒಂದಿನವೂ ಮನೆಗೆ ಬಿಡುಗಾಸು ಕೊಟ್ಟವನಲ್ಲ. ಮಕ್ಳು ಊಟ ಮಾಡದ್ರ, ಹೆಂಡತಿ ಚೆನ್ನಾಗಿದ್ದಾಳ ಅಂತ ಕೇಳದವನಲ್ಲ. ಕುಡಿಯೋದಕ್ಕೆ ಕಾಸು ಸಿಕ್ರೆ ಸಾಕು ಅಂತ ದಿನವಿಡೀ ತೂರಾಡ್ಕೊಂಡಿರ್ತಾ ಇದ್ದ. ಇದ್ರ ಮಧ್ಯೆ ಮತ್ತಿಬ್ರು ಮಕ್ಳು ಹುಡ್ತಾರೆ. ಅಂದ್ರೆ ಹುಟ್ಟಿದ ಕೆಲವೇ ದಿನಕ್ಕೆ ಆ ಇಬ್ರು ಮಕ್ಕಳು ತೀರ್ಕೊಳ್ತಾರೆ. ಮೊದಲೇ ಕಿತ್ತು ತಿನ್ನೋ ಬಡತನ, ದೊಡ್ಡ ಆಸ್ಪತ್ರೆಗೆ ತೋರಿಸುವಷ್ಟು ಹಣ ಇರ್ಲಿಲ್ಲ. ಹೀಗಾಗಿ ಇಬ್ರು ಮಕ್ಕಳನ್ನ ಒಟ್ಟಿಗೆ ಕಳ್ಕೋಬೇಕಾಗುತ್ತೆ. ಇದೆಲ್ಲ ಆದ ಕೆಲವೇ ವರ್ಷದಲ್ಲಿ ಗಂಡ ಕೂಡ ಸಾವನ್ನಪ್ತಾರೆ. ಕುಡಿತದ ಚಟ ಮಲ್ಲಮ್ಮನ ಗಂಡನನ್ನೇ ಬಲಿ ಪಡೆಯುತ್ತೆ. ಗಂಡ ತೀರ್ಕೊಂಡಾಗ ಮಲ್ಲಮ್ಮಗೆ ಇಪ್ಪತ್ತೈದು ಅಥವಾ ಇಪ್ಪತ್ತಾರು ವರ್ಷ ಅನ್ಸುತ್ತೆ. ಈಗ ಗಂಡನನ್ನ ಕಳ್ಕೊಂಡು ಮೂವತ್ ವರ್ಷ ಆಗೋಯ್ತು. ಅವತ್ತಿನಿಂದ ಇವತ್ತಿನವರೆಗೂ ಒಬ್ಬಂಟಿಯಾಗಿ ಮಕ್ಕಳನ್ನ ಸಾಕ್ತಾ ಬಂದ್ರು. ಕೂಲಿ ನಾಲಿ ಮಾಡೋದ್ರ ಜೊತೆಗೆ ಒಂದಿಷ್ಟು ವರ್ಷ ಬೆಂಗಳೂರಲ್ಲೂ ಕೆಲಸ ಮಾಡಿದ್ರು. ಆತ್ಮೀಯರೇ, ಮಲ್ಲಮ್ಮ ಇವತ್ತು ಬಿಗ್ ಬಾಸ್ ಮನೆಗ್ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಭಾರ್ಗವಿ ಸೀರಿಯಲ್ನ ಹೀರೋ ಮನೋಜ್ ಅವರದೊಂದು ಗ್ಯಾಂಗ್ ಮಲ್ಲಮ್ಮರ ಜೊತೆ ಹಲವಾರು ವಿಡಿಯೋ ಮಾಡಿತ್ತು. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ವು. ಅದೇ ಈಗ ಮಲ್ಲಮ್ಮರನ್ನ ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಿ ಮಾಡಿದ್ದು. ಬಿಗ್ ಬಾಸ್ ಮನೆವರೆಗೂ ತಂದು ನಿಲ್ಲಿಸಿದೆ. ಮಲ್ಲಮ್ಮ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರೋ ಹೆಣ್ಮಗಳು. ಮಲ್ಲಮ್ಮ ಟಾಕ್ಸ್ ಅನ್ನು ಇನ್ಸ್ಟಾಗ್ರಾಮ್ ನಲ್ಲಿ ಒಂದ್ ಲಕ್ಷದ ಅರವತ್ತಾರು ಸಾವಿರ ಫಾಲೋವರ್ಸ್ ಹೊಂದಿದ್ದಾರೆ. ಯೂಟ್ಯೂಬ್ ಚಾನೆಲ್ ನಲ್ಲಿ ಹದಿನಾರು ಸಾವಿರ ಸಬ್ಸ್ಕ್ರೈಬ್ ಇದ್ದಾರೆ. ಹೀಗೆ ಹಳ್ಳಿಯಿಂದ ಬಂದ ಹೆಣ್ಮಗಳು ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಮೋಡಿ ಮಾಡ್ತಾ ಇದ್ದಾರೆ. ಕಾಲ ಅನ್ನೋದು, ಅದೃಷ್ಟ ಅನ್ನೋದು ಯಾವಾಗ ಬೇಕಾದ್ರೂ ಕೈ ಹಿಡಿಬಹುದು ಅನ್ನೋದಕ್ಕೆ ಈ ಮಲ್ಲಮ್ಮ ಅವರೇ ಸಾಕ್ಷಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.